ಆತ್ಮೀಯ ವಿದ್ಯಾರ್ಥಿಗಳೇ, Maths Classroom YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಇಂದಿನ ದಿನ ನಾನು SSLC ಗಣಿತ ವಿಷಯದ ನಿರ್ದೇಶಾಂಕ ರೇಖಾಗಣಿತ ಘಟಕದಲ್ಲಿ ಬರುವಂತಹ ದೂರ ಸೂತ್ರ ಸಂಬಂಧಿಸಿದ ಸಮಸ್ಯೆಗಳನ್ನು ನಾನು ನಿಮಗಿಂದು ತಿಳಿಸ್ಕೊಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಬಟನ್ ಒತ್ತಿ ಅಂತ ಹೇಳ್ತಾ, ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸ್ತಾ, ದೂರ ಸೂತ್ರ ಸಂಬಂಧಿಸಿದ ಸಮಸ್ಯೆಗಳನ್ನು ನಾನು ನಿಮಗಿಂದು ತಿಳಿಸ್ಕೊಡ್ತಾ ಇದ್ದೇನೆ. ದೂರ ಸೂತ್ರ ಏನಿದೆಯಪ್ಪ ಅಂದರೆ D is equal to square root of x two minus x one whole square plus y two minus y one whole square. ಇದು ಸೂತ್ರ ಆಗಿದೆ. ಇದು ಒಂದು ಅಂಕಕ್ಕೆ ಈ ಸೂತ್ರವನ್ನು ಕೂಡ ಕೇಳೋ ಚಾನ್ಸಸ್ ಇರುತ್ತೆ. ಇದಕ್ಕೆ ಸಂಬಂಧಿಸಿದ ಮಾದರಿ ಸಮಸ್ಯೆಗಳು: ಎ ನಿರ್ದೇಶಾಂಕಗಳು 2, 3, ಬಿ ನಿರ್ದೇಶಾಂಕಗಳು 4, 1. ಬಿಂದುಗಳ ನಡುವಿನ ದೂರವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಎ ನಿರ್ದೇಶಾಂಕ 2, 3ನ x one y one, B ನಿರ್ದೇಶಾಂಕಗಳನ್ನು X to Y to ಅಂತ ತೆಗೆದುಕೊಳ್ತೀನಿ. ಎಕ್ಸ್ ಒನ್ ಬೆಲೆ 2, ವೈ ಒನ್ ಬೆಲೆ 3, ಎಕ್ಸ್ ಟು ಬೆಲೆ 4, ವೈ ಟು ಬೆಲೆ ಒಂದಾಗತ್ತೆ. ಅಗೇನ್ ಇಲ್ಲಿ ಸೂತ್ರನ ಬರ್ಕೊಂಡು ಸೂತ್ರದಲ್ಲಿ ಅಪ್ಲೈ ಮಾಡಿದಾಗ D is equal to square root of ನಾಲ್ಕು ಮೈನಸ್ ಎರಡು ಹೋಲ್ ಸ್ಕ್ವಯರ್ ಪ್ಲಸ್ ಒಂದು ಮೈನಸ್ ಮೂರು ಹೋಲ್ ಸ್ಕ್ವೇರ್ ಆಗುತ್ತೆ. ಡಿ is equal to ನಾಲ್ಕರಲ್ಲಿ ಎರಡು ಕಳೆದ್ರೆ ಎರಡು ಸ್ಕ್ವೇರ್ ಪ್ಲಸ್ ಒಂದರಲ್ಲಿ ಮೂರು ಕಳೆದ್ರೆ ಮೈನಸ್ ಎರಡು ಸ್ಕ್ವೇರ್ ಆಗುತ್ತೆ. ಆದರೆ ಮೈನಸ್ ಎರಡು ಸ್ಕ್ವೇರ್ನ ಫೈನಲ್ ಆಗಿ ಉತ್ತರ ಪ್ಲಸ್ ನಾಲ್ಕೇ ಬರುತ್ತೆ. ಯಾಕಪ್ಪ ಅಂದರೆ ಮೇಲೆ ಸ್ಕ್ವಯರ್ ಇರೋದ್ರಿಂದ, ಘಾತ ಸೂಚಿ ಎರಡು ಇರೋದ್ರಿಂದ ಯಾವುದೇ ಮೈನಸ್ ಬೆಲೆ ಇದ್ರೂ ಅದಕ್ಕೆ ಫೈನಲ್ ಆಗಿ ಉತ್ತರ ಪ್ಲಸ್ಸೇ ಬರುತ್ತೆ. ಹಾಗಾಗಿ D is equal to square root of ಎರಡೆರಡಲೇ ನಾಲ್ಕು, ಮೈನಸ್ ಎರಡನ್ನ ಎರಡು ಸಲ ಗುಣಿಸ್ಕೊಂಡಾಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಎರಡೆರಡಲೇ ನಾಲ್ಕು ಆಗುತ್ತೆ. D is equal to root ಎಂಟು. ರೂಟ್ ಎಂಟನ್ನು ನಾವು ಹೀಗೂ ಬರಿಬೋದು, ರೂಟ್ ನಾಲ್ಕು ಇಂಟು ರೂಟ್ ಎರಡು. ರೂಟ್ ನಾಲ್ಕು ಅಂದರೆ ನಾಲ್ಕರ ವರ್ಗಮೂಲ ಎರಡು, ಉತ್ತರ ಎರಡು ರೂಟ್ ಎರಡು ಆಗುತ್ತೆ. ಈ ಮಾದರಿ ಸಮಸ್ಯೆಯಲ್ಲಿ ಎರಡನೇ ರೀತಿ ಸಮಸ್ಯೆ, ಎ ನಿರ್ದೇಶಾಂಕ 5, 6, ಬಿ ನಿರ್ದೇಶಾಂಕ 1, 3. ಈ ಒಂದು ಎರಡು ಬಿಂದುಗಳನ್ನು ಸೇರಿಸುವ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ತಿಳಿಸಿದ್ದಾರೆ. ಎಕ್ಸ್ ಒನ್ ಬೆಲೆ ಐದು, ವೈ ಒನ್ ಬೆಲೆ ಆರು, ಎಕ್ಸ್ ಟು ಬೆಲೆ ಒಂದು, ವೈ ಟು ಬೆಲೆ ಮೂರು. ಇಲ್ಲಿ ಸೂತ್ರವನ್ನು ಅಪ್ಲೈ ಮಾಡಿದಾಗ ಸ್ಕ್ವೇರ್ ರೂಟ್ ಆಫ್ ಒಂದು ಮೈನಸ್ ಐದು ಹೋಲ್ ಸ್ಕ್ವಯರ್ ಪ್ಲಸ್ ಮೂರು ಮೈನಸ್ ಆರು ಹೋಲ್ ಸ್ಕ್ವೇರ್ ಆಗುತ್ತೆ. ಇಲ್ಲಿ ಒಂದರಲ್ಲಿ ಐದು ಕಳೆದ್ರೆ ಮೈನಸ್ ನಾಲ್ಕು ಸ್ಕ್ವೇರ್ ಆಗುತ್ತೆ, ಮೂರಲ್ಲೇ ಆರು ಕಳೆದ್ರೆ ಮೈನಸ್ ಮೂರು ಸ್ಕ್ವೇರ್ ಆಗುತ್ತೆ. ನಾಲ್ಕು ಸ್ಕ್ವೇರ್ ಅಂದರೆ ನಾಲ್ಕು ನಾಲ್ಕಲೆ 16, ಮೂರು ಸ್ಕ್ವೇರ್ ಅಂದರೆ ಮೂರು ಮೂರಲೆ ಒಂಬತ್ತು, 16 ಪ್ಲಸ್ ಒಂಬತ್ತು ರೂಟ್ 25 ಆಗುತ್ತೆ. 25ರ ವರ್ಗಮೂಲ ಐದು ಮಾನಗಳಾಗತ್ತೆ. ಇಲ್ಲಿ ಒಂದು ಗಮನದಲ್ಲಿ ಇಡಬೇಕಾದ ಅಂಶ ಏನಪ್ಪ ಅಂದರೆ ಇಲ್ಲಿ ಮಾನಗಳು ಅನ್ನೋದನ್ನ ಮೆನ್ಷನ್ ಮಾಡಿರಿ. ಮೂರನೇ ಸಮಸ್ಯೆ, ಮೂರನೇ ರೀತಿ ಸಮಸ್ಯೆ, ಎ ನಿರ್ದೇಶಾಂಕ ಮೈನಸ್ ಐದು ಕಾಮ ಏಳು, ಬಿ ನಿರ್ದೇಶಾಂಕ ಮೈನಸ್ ಒಂದು ಕಾಮ ಮೂರು. ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಎಕ್ಸ್ ಒನ್ ಬೆಲೆ ಮೈನಸ್ ಐದು, ವೈ ಒನ್ ಬೆಲೆ ಮೈನಸ್ ಸಾರಿ ವೈ ಒನ್ ಬೆಲೆ ಏಳು, ಎಕ್ಸ್ ಟು ಬೆಲೆ ಮೈನಸ್ ಒಂದು, ವೈ ಟು ಬೆಲೆ ಮೂರು ಆಗುತ್ತೆ. ಇಲ್ಲಿ D is equal to square root of x two minus x one whole square plus y two minus y one whole ಸ್ಕ್ವೇರ್ನ apply ಮಾಡಿದಾಗ ಡಿ ಬೆಲೆ is equal to D is equal to square root of x one ಅಂದರೆ ಮೈನಸ್ ಸಾರಿ, ಎಕ್ಸ್ ಟು ಅಂದರೆ ಮೈನಸ್ ಒಂದು, ಮೈನಸ್ ಹಾಗೇ ಇರಲಿ. ಎಕ್ಸ್ ಒನ್ ಅಂದರೆ ಮತ್ತು ಬ್ರಾಕೆಟ್ ಯೂಸ್ ಮಾಡಿರಿ, ಮೈನಸ್ ಐದು ಹೋಲ್ ಸ್ಕ್ವೇರ್ ಆಗುತ್ತೆ. Plus y two minus y one whole square ಅಂದರೆ ಮೂರು ಮೈನಸ್ ಏಳು ಹೋಲ್ ಸ್ಕ್ವೇರ್ ಆಗುತ್ತೆ. ಇಲ್ಲಿ ಗಮನಿಸ್ರಿ, ಮೈನಸ್ ಒಂದು ಹಾಗೇ ಇರಲಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಪ್ಲಸ್ ಐದು ಹೋಲ್ ಸ್ಕ್ವೇರ್ ಆಗುತ್ತೆ, ಪ್ಲಸ್ ಮೂರಲ್ಲಿ ಏಳು ಕಳೆದ್ರೆ ಮೈನಸ್ ನಾಲ್ಕು ಸ್ಕ್ವೇರ್ ಆಗ್ತತೆ. D is equal to minus ಒಂದು ಪ್ಲಸ್ ಐದು ಏನಾಗುತ್ತಪ್ಪ ಅಂದರೆ ಒಂದು ಮೈನಸ್ ಒಂದು ಪ್ಲಸ್ ಇದ್ದಾಗ ಐದರಲ್ಲಿ ಒಂದು ಕಳೆದ್ರೆ ನಾಲ್ಕು ಆಗುತ್ತೆ. ನಾಲ್ಕು ಸ್ಕ್ವಯರ್ ಪ್ಲಸ್ ನಾಲ್ಕು ನಾಲ್ಕಲೆ 16 ಆಗ್ತತಿ. ಡಿ is equal to 16 plus 16, D is equal to root 32 ಆಗುತ್ತೆ. ರೂಟ್ 32ನ ನಾವು ಹೀಗೂ ಬರಿಬೋದು, ರೂಟ್ 16 ಇಂಟು ರೂಟ್ ಎರಡು. ರೂಟ್ 16 ಅಂದರೆ 16ರ ವರ್ಗಮೂಲ ನಾಲ್ಕು ಆಗ್ತತಿ. ಡಿನ ಬೆಲೆ ನಾಲ್ಕು ರೂಟ್ ಎರಡು ಆಗತ್ತೆ. ನಾಲ್ಕನೇ ರೀತಿ ಸಮಸ್ಯೆ, ಎನ ನಿರ್ದೇಶಾಂಕಗಳು ಎರಡು ಕಾಮ ಮೈನಸ್ ನಾಲ್ಕು, ಬಿನ ನಿರ್ದೇಶಾಂಕಗಳು ನಾಲ್ಕು ಕಾಮ ಮೈನಸ್ ಒಂದು. ಈ ಒಂದು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಎಕ್ಸ್ ಒನ್ ಬೆಲೆ ಎರಡು, ವೈ ಒನ್ ಬೆಲೆ ಮೈನಸ್ ನಾಲ್ಕು, ಎಕ್ಸ್ ಟು ಬೆಲೆ ನಾಲ್ಕು, ವೈ ಟು ಬೆಲೆ ಮೈನಸ್ ಒಂದು ಆಗುತ್ತೆ. ಇಲ್ಲಿ ಸೂತ್ರ ಅಪ್ಲೈ ಮಾಡಿದಾಗ D is equal to x two minus x one whole square means ನಾಲ್ಕು ಮೈನಸ್ ಎರಡು whole square plus y two minus y one whole square ಅಂದರೆ ಮೈನಸ್ ಒಂದು ಮೈನಸ್ ಒಂದು ಹಾಗೇ ಇರಲಿ, ಬ್ರಾಕೆಟ್ ಓಪನ್ ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್ ಆಗ್ತತೆ. ಇಲ್ಲಿ D is equal to root ನಾಲ್ಕು ಮೈನಸ್ ಎರಡು ಅಂದರೆ ನಾಲ್ಕರಲ್ಲಿ ಎರಡು ಕಳೆದ್ರೆ ಎರಡು ಸ್ಕ್ವೇರ್ ಆಗುತ್ತೆ, ಪ್ಲಸ್ ಮೈನಸ್ ಒಂದು ಹಾಗೇ ಇರಲಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತತಿ. ಒಂದು ಮೈನಸ್ ಒಂದು ಪ್ಲಸ್ ಇದ್ದಾಗ ಕಳಿಬೇಕು, ದೊಡ್ಡ ಸಂಖ್ಯೆ ಮುಂದಿರೋ ಚಿಹ್ನೆ ಇಡಬೇಕು. ಮೈನಸ್ ಒಂದು ಪ್ಲಸ್ ನಾಲ್ಕು ಮೂರು ಆಗ್ತತಿ, ಮೂರು ಸ್ಕ್ವಯರ್, ಎರಡೆರಡಲೆ ನಾಲ್ಕು, ಮೂರು ಮೂರಲೆ ಒಂಬತ್ತು, ಒಂಬತ್ತು ಪ್ಲಸ್ ನಾಲ್ಕು 13 ಆಗುತ್ತೆ. D is equal to root 13 ಆಗುತ್ತೆ. ಇದಿಷ್ಟು ಯಾವುದು ಎಷ್ಟನೇ ಪ್ರಶ್ನೆಯಪ್ಪ ಅಂದರೆ ನಾಲ್ಕನೇ ಪ್ರಶ್ನೆ. ಐದನೇ ಪ್ರಶ್ನೆ ಬಂದ್ಬಿಟ್ಟು ಎ ನಿರ್ದೇಶಾಂಕಗಳು ಮೂರು ಕಾಮ ಒಂದು. ಇಲ್ಲಿ ನೋಡ್ರಿ, ಇದು ಇನ್ನೊಂದು ರೀತಿ ಲೆಕ್ಕ. ಎ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ ಮೂರು ಕಾಮ ಒಂದು, ಬಿ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ ಝೀರೋ ಕಾಮ ಎಕ್ಸ್. ಈ ಬಿಂದುಗಳನ್ನು ಸೇರಿಸುವ ಸಾರಿ ಈ ಬಿಂದುಗಳ ನಡುವಿನ ದೂರ ಐದು ಮಾನಗಳು, ಅಂದರೆ ದೂರವನ್ನು ಆಲ್ರೆಡಿ ಕಂಡು ಹಿಡಿದ್ಬಿಟ್ಟಿದ್ದಾರೆ, ಅಂದರೆ ಐದು ಮಾನಗಳು. ಆದರೆ ಇಲ್ಲಿ ಎಕ್ಸ್ನ ಬೆಲೆ ಕಂಡುಹಿಡಿಬೇಕು. ಇಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂದರೆ ಎ ನಿರ್ದೇಶಾಂಕ ಕೊಟ್ಟಿದ್ದಾರೆ, ಬಿ ನಿರ್ದೇಶಾಂಕದಲ್ಲಿ ಎಕ್ಸ್ನ ಬೆಲೆ ಕಂಡುಹಿಡಿಬೇಕು. ಆದರೆ ಇಲ್ಲಿ ದೂರವನ್ನು ಆಲ್ರೆಡಿ ಕಂಡುಹಿಡಿದಿದ್ದಾರೆ. ದೂರ ಡಿ ಬೆಲೆ ಐದು ಮಾನಗಳಾಗಿರುತ್ತೆ. ಎಕ್ಸ್ ಒನ್ ಬೆಲೆ ಮೂರು, ವೈ ಒನ್ ಬೆಲೆ ಒಂದು, ಎಕ್ಸ್ ಟು ಬೆಲೆ ಸೊನ್ನೆ, ವೈ ಟು ಬೆಲೆ ಎಕ್ಸ್ ಆಗಿರಲಿ ಅಂತ ತಗೊಳ್ಕೊಳ್ರಿ. ಡಿನ ಬೆಲೆ ಐದಾಗಿರುತ್ತೆ, ಯಾಕಂದರೆ ಆಲ್ರೆಡಿ ಅವ್ರು ಕಂಡು ಹಿಡಿದಿದ್ದಾರೆ. ಇಷ್ಟ ತನಕ ಲೆಕ್ಕ ಮಾಡಿರೋದನ್ನೆಲ್ಲ ಡಿ ನಾ ಕಂಡು ಹಿಡ್ತಿದ್ವಿ, ಆದರೆ ಇಲ್ಲಿ ಡಿನ ಅವರೇ ಕಂಡು ಹಿಡಿದಿದ್ದಾರೆ. ಈ ರೀತಿ ಲೆಕ್ಕಗಳನ್ನು ಕೇಳೋ ಚಾನ್ಸಸ್ ತುಂಬ ಇರುತ್ತೆ. ಪ್ರಶ್ನೆ ಪ್ರಕಾರ ಇಲ್ಲಿ ಅಪ್ಲೈ ಮಾಡಿದಾಗ ಏನಾಗುತ್ತೆ, ಡಿ ಬೆಲೆ ಎಲ್ಲಿ ಡಿ ಇದೆಯೋ ಅಲ್ಲಿ ಐದು ಬರ್ಕೊತೀನಿ, ಎಕ್ಸ್ ಟು ಎಲ್ಲಿದೆಯೋ ಸೊನ್ನೆ, ಎಕ್ಸ್ ಒನ್ ಎಲ್ಲಿದೆಯೋ ಮೂರು, ವೈ ಟು ಎಲ್ಲಿದೆಯೋ ಎಕ್ಸ್ ಅಂತ ಬರ್ದಿದ್ದೀನಿ, ವೈ ಒನ್ ಎಲ್ಲಿದೆಯೋ ಒಂದು ಬರ್ದಿದ್ದೀನಿ. ಸೊನ್ನೆಯಲ್ಲಿ ಮೂರು ಕಳೆದಾಗ ಮೈನಸ್ ಮೂರು ಬರುತ್ತೆ, ಎಕ್ಸ್ ಮೈನಸ್ ಒಂದು ಹೋಲ್ ಸ್ಕ್ವೇರ್ ಹಾಗೇ ಇರಲಿ. ಮೈನಸ್ ಮೂರು ಸ್ಕ್ವೇರ್ ಅಂದರೆ ಮೂರು ಮೂರಲೆ ಒಂಬತ್ತು, ಇಲ್ಲಿ ತಲೆ ಮೇಲೆ ಅಲ್ಲ ಮೂರರ ಘಾತ ಸೂಚಿ ಎರಡು ಇರೋದ್ರಿಂದ ಎರಡು ಮೈನಸ್ ಅಂದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತತೆ. ಮೈನಸ್ ಮೂರು ಸ್ಕ್ವೇರ್ ಅಂದರೆ ಒಂಬತ್ತಾಗತ್ತೆ, ಎಕ್ಸ್ ಮೈನಸ್ ಒಂದು ಹೋಲ್ ಸ್ಕ್ವೇರ್ ಹಾಗೇ ಇರಲಿ. ಇಲ್ಲಿ ಈ ಒಂದು ಸಮೀಕರಣ ಎರಡೂ ಬದಿಯಲ್ಲೂ ವರ್ಗಗೊಳಿಸಿದಾಗ, ಅಂದರೆ 5 ಸ್ಕ್ವಯರ್, ಇಲ್ಲಿ ರೂಟ್ 9 ಪ್ಲಸ್ ಎಕ್ಸ್ ಮೈನಸ್ 1 ಹೋಲ್ ಸ್ಕ್ವೇರ್ಗೆ ಅಲ್ಲೂ ಕೂಡ ಸ್ಕ್ವಯರ್ ಹಾಕಿದಾಗ ಇಲ್ಲಿ 5 ಸ್ಕ್ವೇರ್ ಅಂದರೆ 9 ಆಗುತ್ತೆ. ಸ್ಕ್ವಯರ್ ರೂಟ್ ಸ್ಕ್ವಯರ್ ಕ್ಯಾನ್ಸಲ್ ಆದಾಗ 9 ಪ್ಲಸ್ ಎಕ್ಸ್ ಮೈನಸ್ 1 ಹೋಲ್ ಸ್ಕ್ವೇರ್ ಆಗುತ್ತೆ. ಇಲ್ಲಿ ಅದನ್ನ ಎಡಭಾಗದಲ್ಲಿರೋದು ಬಲಭಾಗದಲ್ಲಿ ಬರ್ಕೊತೀನಿ, ಬಲಭಾಗದಲ್ಲಿರೋದು ಎಡಭಾಗದಲ್ಲಿ ಬರ್ಕೊಂಡಾಗ ಎಕ್ಸ್ ಮೈನಸ್ 1 ಹೋಲ್ ಸ್ಕ್ವೇರ್ ಪ್ಲಸ್ 9 is equal to 25 ಆಗುತ್ತೆ. ಎಕ್ಸ್ ಮೈನಸ್ 1 whole square is equal to plus 9 ಬಲಗಡೆ ಹೋದಾಗ ಮೈನಸ್ 9 ಆಗುತ್ತೆ. 25 ಮೈನಸ್ 9 ಆಗುತ್ತೆ. ಎಕ್ಸ್ ಮೈನಸ್ 1 whole square is equal to 16 ಆಗುತ್ತೆ. ಇದನ್ನು ನಾನು ಸ್ಕ್ವಯರ್ನ ರಿಮೂವ್ ಮಾಡಿದಾಗ ಸ್ಕ್ವಯರ್ ರೂಟ್ ಹಾಕಬೇಕಾಗತ್ತೆ. ಹಾಗಾಗಿ ಎಕ್ಸ್ ಮೈನಸ್ 1 ಹೋಲ್ ಸ್ಕ್ವೇರ್ನ ಸ್ಕ್ವಯರ್ ರಿಮೂವ್ ಮಾಡಿದಾಗ ಸ್ಕ್ವೇರ್ ರೂಟ್ನ 16ಕ್ಕೆ ಹಾಕಿದಾಗ ರೂಟ್ 16 ಅಂದರೆ 16ರ ವರ್ಗಮೂಲ 4 ಆಗುತ್ತೆ. ಎಕ್ಸ್ ಮೈನಸ್ 1 is equal to 4 ಆದರೆ ಮೈನಸ್ 1 ಬಲಗಡೆ ಹೋದಾಗ ಪ್ಲಸ್ 1 ಆಗುತ್ತೆ. ಎಕ್ಸ್ is equal to 4 plus 1 ಆಗುತ್ತೆ. ಎಕ್ಸ್ನ ಬೆಲೆ 5 ಆಗುತ್ತೆ. ಇದಿಷ್ಟು ಮಾದರಿ ಸಮಸ್ಯೆಗಳು. ಈ ಒಂದು ಇಂತಹದೇ ಸಮಸ್ಯೆಗಳನ್ನ, ಕೆಲವೊಂದು ಸಮಸ್ಯೆಗಳನ್ನ ನಾನು ಬರೆದಿದ್ದೀನಿ. ಅವನ್ನ ನೀವು ಬಿಡಿಸಿ ನಿಮಗೆ ನಿಮ್ಮ ಸರ್ಗಳಿಗೆ ಅಥವಾ ಮಿಸ್ಗಳಿಗೆ ತೋರಿಸಿ, ಅದು ಸರಿನೋ ತಪ್ಪು ಅಂತ ನೀವೇನು ಮಾಡಿರಿ, ಚೆಕ್ ಮಾಡ್ಕೊಳ್ರಿ ಅಂತ ಹೇಳ್ತಾ, ಒಂದನೇ ಲೆಕ್ಕ. ಇವುಗಳನ್ನು ಇಂದೇ ಪ್ರಯತ್ನಿಸಿ, 2 ಅಂಕ ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ. ಎಂಥ ವಿದ್ಯಾರ್ಥಿಗಳಾದರೂ ಈ ರೀತಿ ಲೆಕ್ಕಗಳನ್ನು ಕೊಟ್ಟಾಗ ಪರೀಕ್ಷಾ ದೃಷ್ಟಿಯಿಂದ ಎಲ್ಲ ವಿದ್ಯಾರ್ಥಿಗಳು 2 ಅಂಕಗಳನ್ನು ಸುಲಭವಾಗಿ ತೆಗೆದುಕೊಳ್ಬೋದು ಅಂತ ಹೇಳ್ತಾ, ಒಂದನೇ ಲೆಕ್ಕ, ಪಿ ನಿರ್ದೇಶಾಂಕಗಳು 2, 4, ಕ್ಯೂ ನಿರ್ದೇಶಾಂಕ 8, 12, ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಎರಡನೇ ಲೆಕ್ಕ, ಎ ನಿರ್ದೇಶಾಂಕಗಳು 2, 6, ಬಿನ ನಿರ್ದೇಶಾಂಕಗಳು 5, 10, ಬಿಂದುಗಳ ನಡುವಿನ ದೂರ ಕಂಡುಹಿಡಿಯಿರಿ. ಮೂರನೇ ಲೆಕ್ಕ, ಎ ನಿರ್ದೇಶಾಂಕ 5, ಮೈನಸ್ 7, ಬಿ ನಿರ್ದೇಶಾಂಕ 1, ಮೈನಸ್ 3, ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ನಾಲ್ಕನೇ ಲೆಕ್ಕ, ಎ ನಿರ್ದೇಶಾಂಕಗಳು 2, 3 ಮೈನಸ್ 3 ಮತ್ತು ಬಿ ನಿರ್ದೇಶಾಂಕ 10, ವೈ, ಬಿಂದುಗಳ ನಡುವಿನ ದೂರ 10 ಮಾನಗಳಾಗಿದೆ. ಹಾಗಾದರೆ ವೈನ ಬೆಲೆ ಕಂಡುಹಿಡಿಯಿರಿ. ಐದನೇ ಲೆಕ್ಕ, ಎ ನಿರ್ದೇಶಾಂಕಗಳು 1, 6, ಬಿ ನಿರ್ದೇಶಾಂಕ 4, 3, ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಇವು ಮಾದರಿ ಸಮಸ್ಯೆಗಳು 5 ಇದೆ. ಆದರೆ ಇಂಥದ್ದೇ ಹಲವಾರು ಸಮಸ್ಯೆಗಳಿರ್ತವೆ. ಆದರೆ ಈ 5 ಸಮಸ್ಯೆಗಳನ್ನು ನೀವು ಕೂಡಲೇ ಇಂದೇ ಬಿಡಿಸಿ ಮನೆಯಲ್ಲಿ ನೀವು ನಿಮ್ಮ ಶಿಕ್ಷಕರಿಗೆ, ಸಂಬಂಧಪಟ್ಟ ಶಿಕ್ಷಕರಿಗೆ ತೋರಿಸ್ರಿ. ಸರಿನೋ ತಪ್ಪು ಅಂತ ಅವರು ನೋಡಿ ಹೇಳ್ತಾರೆ. ಇದನ್ನು ಖಂಡಿತವಾಗಿಯೂ ನೀವು ಬಿಡಿಸಿದರೆ ಪರೀಕ್ಷೆಯಲ್ಲಿ 2 ಅಂಕ ಸಿಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪುನಃ ಹೇಳಿ ತಿಳಿಸ್ತಾ ಇದ್ದೇನೆ, ಲೈಕ್ ಬಟನ್ ಒತ್ತಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.